ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ನಗರದ ಪೂರ್ವ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸರ್ಕಾರದ ನಿಯಮಾವಳಿಗಳನ್ನು ಪಾಲಿಸದೆ ಸಿ ಎಲ್ ಟು ಮದ್ಯದ ಅಂಗಡಿಗಳ ಪಕ್ಕದಲ್ಲಿ ಆ, ಅಕ್ಷರ ಗ್ಲೋಬಲ್ ಶಾಲೆಗೆ ಅನುಮತಿಯನ್ನು ನೀಡಿರುತ್ತಾರೆ. ಈ ಅನುಮತಿಯನ್ನು ನೀಡಿರತಕ್ಕ ಶಾ ಅನುಮತಿ ನೀಡಿದ ಶಾಲೆಯನ್ನು ರದ್ದುಪಡಿಸಿ, ಅನುಮತಿ ನೀಡಿದ ಪೂರ್ವ ವಲಯ ಶಿಕ್ಷಣ ಶಿಕ್ಷಣಾಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ಮನವಿ ಅಂತ ಹೇಳಿದ್ದೀವಿ. ಈ ನಿವೇದಿಸ ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆಯ ಪ್ರಕಾರ ಒಂದು ಶಾಲೆಗೆ ಅನುಮತಿ ನೀಡಬೇಕಾದರೆ ಮದ್ಯದ ಮಳಿಗೆ ಸಿ ಎಲ್ ಟು ಸದರಿ ಶಾಲೆಯಿಂದ ನೂರು ಮೀಟರ್ ಅಂತರವನ್ನು ಹೊಂದಿರಬೇಕು. ಮುಂದುವರೆದ ಪೂರ್ವ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ Ballari ನಗರದ ಎಸ್ ಎನ್ ಪೇಟೆ ಹತ್ತಿರ ಮದ್ಯದ ಅಂಗಡಿ ಸಿ ಎಲ್ ಟು ಪಕ್ಕದ ಅಕ್ಷರ ಗ್ಲೋಬಲ್ ಶಾಲೆಗೆ ಸರ್ಕಾರದ ನಿಯಮಾವಳಿಗಳನ್ನು ಪಾಲಿಸದೆ ಅನುಮತಿಯನ್ನು ನೀಡಿರುತ್ತಾರೆ. ಆದುದರಿಂದ ಶಾಲಾ ಶಿಕ್ಷಣ ಇಲಾಖೆಯ ನಿಯಮಾವಳಿಗಳನ್ನು ಪಾಲಿಸದೆ ನಿಯಮ ಬಾಹಿರವಾಗಿ ಅಕ್ಷರ ಗ್ಲೋಬಲ್ ಶಾಲೆಗೆ ಅನುಮೋದನೆಯನ್ನು ನೀಡಿದ ಶಾಲೆಯ ಅನುಮೋದನೆಯನ್ನು ಈ ಕೂಡಲೇ ರದ್ದುಪಡಿಸಿ ಹಾಗೂ ಅನುಮೋದನೆ ನೀಡಿದ ಪೂರ್ವ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ವಿರುದ್ಧ ನಿಯಮಾನುಸಾರ ಶಿಸ್ತು ಕ್ರಮ ಕೈಗೊಳ್ಳಲು ಈ ಮೂಲಕ ಕೋರಲಾಗಿದೆ. ಮತ್ತು ಈ ಅರ್ಜಿಗೆ ಹದಿನೈದು ದಿನಗಳಲ್ಲಿ ಪ್ರತಿಕ್ರಿಯೆಯನ್ನು ನೀಡಲು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳಲಾಗಿದೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.